तं ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸ್ಥಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತರಾಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮುನೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀರಾಮಚಂದ್ರನ ಆ अपि च ಸುಗ್ರೀವಸ್ಯ ಸ್ನೇಹಭಾವಃ ಕಥಂ ಆರಬ್ಧಃ ಇತಿ ಹನುಮತಾ ಸೀತಾಯೈ ನಿವೇದಿತ ನಿವೇದಿತಂ. ಅಹಮೇವ ತತ್ರ ಕಾರಯಿತ ನಾಮ ತಯೋಃ ಮಧ್ಯೆ ಸ್ನೇಹ ಅಗ್ನಿಸಾಕ್ಷಿಕತೆಯ ಬಾಂಧವ್ಯಂ ವೋಢುಂ ಅಹಮೇವ ತತ್ರ ಕಾರಣೀಭೂತಃ ಅಭವಂ. ತೇನ ಚ ನರೇಂದ್ರವಾನರಯೋಃ ಸಂಬಂಧಃ ಜಾತಃ. अपि च ಲಕ್ಷ್ಮಣೋಪಿ ತಥೈವ ಭವತ್ಯಾः ವಿಷಯೇ ಅತ್ಯಂತಂ ದುಃಖಂ ಅನ್ವಭವತ್. ಏವಮೇವ ಅಗ್ರೆ ಕಿಮ್ ಅಭವತ್ ಇತಿ ಉಚ್ಯತೆ. ಸುಗ್ರೀವಾಯ ಭೂಷಣ್ ಅವ್ರು ಹೇಳಿ. ಸುಗ್ರೀವಾಯ ದದೌ ರಾಜ್ಯಂ
ಸುಗ್ರೀವಾಯ ದದೋ ರಾಜ್ಯಂ ಸುಗ್ರೀವಾಯ ದದೌ ರಾಜ್ಯಂ.
ಹತ್ವಾ ತವಾಲಿನಂ
ರಾಮೋ ಹತ್ವಾಥ ವಾಲಿನಂ ರಾಮೋ ಹತ್ವಾಥ ವಾಲಿನಂ.
ವಿಚಿನ್ವತೆ ಚ ಚತುರ್ದಿಕ್ಷು
ಚಿನ್ವತೆ ಚತುರ್ದಿಕ್ಷು ಚಿನ್ವತೆ ಚತುರ್ದಿಕ್ಷು.
ತ್ವಾಂ ತ್ವಾಂ ಹರೀಂದ್ರಾಸ್ತದಾಜ್ಞೆಯ.
ತ್ವಾಂ ಹರೀಂದ್ರಾಸ್ತದಾಜ್ಞೆಯ ತ್ವಾಂ ಹರೀಂದ್ರಾಸ್ತದಾಜ್ಞೆಯ.
ರಾಮಃ ವಾಲಿನಂ ಹತ್ವಾ ಸುಗ್ರೀವಾಯ ರಾಜ್ಯಂ ದದೌ. ಹರೀಂದ್ರಾಃ ತದಾಜ್ಞೆಯ ಚತುರ್ದಿಕ್ಷು ತ್ವಾಂ ವಿಚಿನ್ವತೆ. ಎರಡು ವಾಕ್ಯ. ಅದನ್ನು ಶ್ಲೋಕದಲ್ಲಿ ಅಥ ಅನ್ನೋದೊಂದು ಶಬ್ದ ಸೇರಿಸಿ, ಅಥ ಅಂದ್ರೆ ಆ ಬಳಿಕ, ರಾಮಃ ರಾಮನು, ವಾಲಿನಂ ವಾಲಿಯನ್ನು, ಹತ್ವಾ ಕೊಂದು, ಸುಗ್ರೀವಾಯ ಸುಗ್ರೀವನಿಗೆ, ರಾಜ್ಯಂ ರಾಜ್ಯವನ್ನು, ದದೌ ಕೊಟ್ಟನು. ಎಷ್ಟು ಸರಳವಾಗಿದೆ. ಆ ತಥಾ ಹರೀಂದ್ರಾಹ ತದಾಜ್ಞೆಯ, ತದಾಜ್ಞೆಯ ಅಂದ್ರೆ ಸುಗ್ರೀವಾಜ್ಞೆಯ, ಸುಗ್ರೀವಸ್ಯ ಆಜ್ಞೆಯ ನಾರಾಯಣ. ಹರೀಂದ್ರಾಹ ಕಪೀಂದ್ರಾಹ ಕಪಯಃ ತ್ವಾಂ ಸೀತಾಂ ಚತುರ್ದಿಕ್ಷು ಚತುರ್ಷ್ವಪು ಚತುರ್ಷ್ವಪಿ ದಿಕ್ಷು ಚತುರ್ಷ್ ಚತಸ್ರಷು ಚತಸ್ ಚತಸ್ರಷು ಚತಸ್ರಸು ಅಲ್ವಾ? ಯಾಕೆ ಚತುರ್ಷು ಚತುರ್ಷು ಆ ಯಾಕೆ ಇಷ್ಟು ಕನ್ಫ್ಯೂಸ್ ಆಗ್ತೀನಿ? ಹಾ, ನಾಲ್ಕು ದಿಕ್ಕುಗಳಲ್ಲಿ, ಯಾಕಂದ್ರೆ ಸ್ತ್ರೀಲಿಂಗ ದಿಕ್ ಶಬ್ದ ಆದ್ರಿಂದಾಗಿ ಚತುರ್ಷು. ಆ ಇದು ಪುಲ್ಲಿಂಗ. ಚತಸ್ರುಷು ಚತಸ್ರುಷು ದಿಕ್ಷು ತ್ವಾಂ ವಿಚಿನ್ವತೆ, ನಿನ್ನನ್ನ ಚಿನ್ವತೆ, ವಿಚಿನ್ವತೆ ಅಂದ್ರೆ ವಿವಿಧ ರೀತಿಯ ಹಲವು ರೀತಿ ಹಲವು ರೀತಿಗಳಿಂದ ನಿನ್ನನ್ನ ಹುಡುಕ್ತಾ ಇದ್ದಾರೆ. ಇನ್ ಚಯನೆ ಅದರ ಲಟ್ಲಕಾರ. ಸುಗ್ರೀವಾಯ ಚತುರ್ಥಿ ವಿಭಕ್ತಿ ಏಕವಚನ. ಸುಗ್ರೀವ ಸುಗ್ರೀವಾಯ, ಯಾಕೆಂದ್ರೆ ದದವು ಅಂತಿದೆ, ರಾಂಜ್ ಬಂದ್ರೆ ಅದು ಚತುರ್ಥಿ ಬಂದ್ಬಿಡುತ್ತೆ. ದದೌ ದತ್ತವಾನ್ ಅಂತ ಅರ್ಥ, ಕೊಟ್ಟನು ಅಂತ ಅರ್ಥ. ದದೌ ಅನ್ನೋದು ಆ ಲಿಟ್ ಪ್ರಥಮ ಏಕ, ದದಾತಿ ದದೌ. ರಾಜ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ರಾಮಃ ಪುಲ್ಲಿಂಗ ಪ್ರಥಮ ಏಕ. ಹತ್ವಾ ತ್ವಾ ಪ್ರತ್ಯಯಾಂತಂ ಅವ್ಯಯಂ ಅಥ ಅವ್ಯಯ. ವಾಲಿನಂ ದ್ವಿತೀಯ ವಿಭಕ್ತಿ ಏಕವಚನ. ವಿಚಿನ್ವತೆ ವಿಚಿನುತೆ ವಿಚಿನ್ವಾತೆ ವಿಚಿನ್ವತೆ, ಕುರುತೆ ಕುರ್ವಾತೆ ಕುರ್ವತೆ ಇದ್ದ ಹಾಗೆ ಚಿನುತೆ ಚಿನ್ವಾತೆ ಚಿನ್ವತೆ. ಲಟ್ ಪ್ರಥಮ ಬಹು.
ಚತುರ್ದಿಕ್ಷು ರೇಫಾದೇಶ ವಿಸರ್ಗ ಸಂಧಿ. ಚತುರ್ದಿಕ್ಷು ಸಪ್ತಮಿ ಭಕ್ತಿ ನಪುಂಸಕ ಸ್ತ್ರೀಲಿಂಗ ಬಹುವಚನ. ತ್ವಾಂ ನಿನ್ನನ್ನು ದ್ವಿತೀಯ ಭಕ್ತಿ ಏಕವಚನ. ಹರೀಂದ್ರಾಹ ಹರೀಣಾಂ ಇಂದ್ರಾಹ ಪುಲ್ಲಿಂಗ ಪ್ರಥಮ ಬಹು. ತದಾಜ್ಞೆಯ ತಸ್ಯ ಆಜ್ಞೆಯ ತದಾಜ್ಞೆಯ ತೃತೀಯ ವಿಭಕ್ತಿ ಸ್ತ್ರೀಲಿಂಗ ಏಕವಚನ. ಅಗ್ರೆ ಮೇಘ ಪ್ರಭಂಜನಾದ ಪ್ರಭಂಜನಾದಂಜನಾಯಾಂ
ಪ್ರಭಂಜನಾದ ಪ್ರಭಂಜನಾದಜನ್ ಗೊತ್ತಾಗ್ಲಿಲ್ಲ, ಇನ್ನೊಂದ್ಸತಿ ಹೇಳಿ ಆಚಾರ್ಯ.
ಅಂಜನಾದಂಜನಾಯಾಂ
ಪ್ರಭಂಜನಾದಂಜನಾಯಾಂ ಪ್ರಭಂಜನಾದಂಜನಾಯಾಂ.
ಅಂ ಹನುಮಾನ್ ಹರಿ
ಜಾತೋಹಂ ಹನುಮಾನ್ ಹರಿ ಜಾತೋಹಂ ಹನುಮಾನ್ ಹರಿ.
ತೀರ್ಣಾರ್ಣವೋ ರಾಮದೂತಃ
ತೀರ್ಣಾರ್ಣವೋ ರಾಮದೂತ ತೀರ್ಣಾರ್ಣವೋ ರಾಮದೂತ.
ಸತ್ಯಂ ಪ್ರಾಪ್ತೋಸ್ಮಿ ಶೋಭನೆ.
ಸತ್ಯಂ ಪ್ರಾಪ್ನೋ ಪ್ರಾಪ್ತೋಸ್ಮಿ ಶೋಭನೆ ಸತ್ಯಂ ಪ್ರಾಪ್ತೋಸ್ಮಿ ಶೋಭನೆ.
ಆ ಪ್ರಭಂಜನ ಅಂತ ಕೇಸರಿಗೆ ಇನ್ನೊಂದು ಹೆಸರು. ಪ್ರಭಂಜನಾತ್ ಅಂಜನಾಯಾಮ್, ಅವನಿಗೆ ಅದಕ್ಕೆ ಪ್ರಾಭಂಜನಿ. ಆ ಅಲ್ಲ, ಇಲ್ಲಿ ಪ್ರಭಂಜನ ಅನ್ನೋ ಶಬ್ದ ನೇರ ವಾಯುವಿಗೆ. ಕೇಸರಿ ಆ ಅದರ ಒಂದು ವಿಶೇಷ ಆವೇಶ ಇತ್ತಷ್ಟೇ ಅವನಲ್ಲಿ. ಆ ಪ್ರಭಂಜನಾತ್ ವಾಯುದೇವರಿಂದ ಅಂಜನಾಯಾಮ್ ಅಂಜನೆಯುದರದಿ ಹುಟ್ಟಿದೆ. ಜಾತೋಹಂ ಅಹಂ ಜಾತಃ ಹನುಮಾನ್ ಹರಿಹಿ ಹರಿಯಾಗಿ ಕಪಿಯಾಗಿ ಹುಟ್ಟಿದೆ. ಹನುಮಾನ್ ಹರಿಹಿ ಅಹಂ ಪ್ರಭಂಜನಾತ್ ಅಂಜನಾಯಾಮ್ ಜಾತಃ. ಆ ತೀರ್ಣಾರ್ಣವಃ ಅರ್ಣವಂ ತೀರ್ಣವಾನ್. ತೀರ್ಣ ಅಂದ್ರೆ ತಪ್ರತ್ಯಯ ಅಂತ ಶಬ್ದ, ಅದು ಕೂಡ ಜೀರ್ಣ ತೀರ್ಣ ಇದೆಲ್ಲ. ಜೀರ್ಣ ಅಥವಾ ತೀರ್ಣ, ತೀರ್ಣ ಅಂದ್ರೆ ದಾಟಿದವನು, ದಾಟಿದವನ ಅದೇ ತೀರ್ಣಾರ್ಣವಃ. ತೀರ್ಣಃ ಅರ್ಣವಃ ಏನ. ಆ ರಾಮದೂತಃ ರಾಮಸ್ಯ ದೂತಃ ಅಹಂ ಹೇ ಶೋಭನೆ ಸತ್ಯಂ ಪ್ರಾಪ್ತೋಸ್ಮಿ. ನೋಡಿ, ನಾನು ನಿಜವಾಗ್ಲೂ ಬಂದಿದ್ದೇನೆ. ಸಮುದ್ರವನ್ನ ದಾಟಿ ರಾಮನ ಹುಡುಕಾಟಕ್ಕೆ ಒಂದು ಯಶಸ್ಸು ಅನ್ನುವ ಹಾಗೆ ಇಲ್ಲಿಗೆ ಬಂದು ನಿನ್ನ ಮುಂದೆ ಕಣ್ಣ ಮುಂದೆ ಕಾಣಿಸಿಕೊಳ್ತಾ ಇದ್ದೇನೆ. ಅದರಿಂದಾಗಿ ನೀನು ಧೈರ್ಯ ತಾಳಬೇಕು ಅಂತ. ಹೇ ಶೋಭನೆ ಅಹಂ ಸತ್ಯಂ ಪ್ರಾಪ್ತೋಸ್ಮಿ, ನಿಜವಾಗಿಯೂ ಬಂದಿದ್ದೇನೆ, ರಾಮದೂತನಾಗಿ ಬಂದಿದ್ದೇನೆ, ಸಮುದ್ರವನ್ನ ಮೀರಿ ಬಂದಿದ್ದೇನೆ, ಸಮುದ್ರವನ್ನ ಹಾರಿ ಬಂದಿದ್ದೇನೆ.
ನಾರಾಯಣ. ಪ್ರಭಂಜ ಆ ಹೇಳಿ ಭೂಷಣ್ ಅವರು.
ಅಲ್ಲ ಆಚಾರ್ಯ, ಈಗ ಅರ್ಣವ ಅಂದ್ರು ಸಮುದ್ರ ಅಂತ ಹೇಳಿ, ಈ ಸಂಧ್ಯಾ ವಂದನೆ ಒಳಗೂ ಸಮುದ್ರಾದರ್ಣವ ಅಂತ ಹೇಳಿ ಬರ್ತಾರೆ.
ಹಾ,
ಸಮುದ್ರ ಅರ್ಣವ ಎರಡು ಒಂದೇ ಶಬ್ದ ಆಗ್ಲಿಲ್ಲ ಆಚಾರ್ಯ.
ಸಮುದ್ರಾದರ್ಣವ ಅಂತ
ಸಂಧ್ಯಾ ವಂದನೆ ಒಳಗೆ ಬರ್ತದೆ ಸಮುದ್ರಾದರ್ಣ ದರ್ಣವ ದದಿ ಸಂವತ್ಸರೋ ಅಜಾಯತ.
ಅದೇ ಅದೇ ಮಂತ್ರದಲ್ಲಿ ಹೇಳ್ತಾ ಇದ್ದೀರಿ.
ಹಾ,
ಅದು ಯಾವ್ದದು? ಆ
ಸೂರ್ಯ ಚಂದ್ರ ಮಸೋದಾ ಧಾತ ಯಥಾ ಪೂರ್ವ ಕಲ್ಪ ಯತ್ ಅಲ್ಲಿ ಬರ್ತಲ್ಲ ಸರ್. ಅಲ್ಲಿ ಇದು ಅಭಿಮಂತ್ರಣ, ಜಲಾಭಿಮಂತ್ರಣದಲ್ಲಿ
ಸಮುದ್ರ, ಹೌದು, ಅಘಮರ್ಷಣ ಸೂಕ್ತದಲ್ಲಿ ಬರುದಲ್ವಾ?
ಆ ಅಗಮರ್ಷಣ ಸೂಕ್ತದಲ್ಲಿ ಆಚಾರ್ಯ.
ಹಿಂದೆ ಏನಿದೆ?
ಋತಂ ಚ ಸತ್ಯಂ ಚಾಭಿದ್ಧಾ ತಪಸೋಧ್ಯಜಾಯತ ತತೋ ಸಮುದ್ರಾದರ್ಣ ದರ್ಣವಾದದಿ ಸಂವತ್ಸರೋ ಅಜಾಯತ.
ಅದು ಆ ಸಂವತ್ಸರೋ ಅಜಾಯತ, ಎಲ್ಲವೂ ಹುಟ್ಟಿತು ಅಂತ ಹೇಳುವ ಪ್ರಸಂಗ ಅದು. ಇಡೀ ಜಗತ್ತಿನಲ್ಲಿ ಎಲ್ಲವೂ ಭಗವಂತನಿಂದ ಹುಟ್ಟಿತು ಅಂತ. ಸಮುದ್ರಾತ್ ಅರ್ಣವಾತ್ ಅದಿ, ಅದು ಎರಡು ಬೇರೆ ಬೇರೆ ಅಂತ ಹೇಳಿದ್ದಲ್ಲ. ಸಮುದ್ರ ಅರ್ಣಕ್ಕೆ ಇನ್ನೊಂದು, ಅಥವಾ ಸಮುದ್ರಕ್ಕೆ ಇನ್ನೊಂದು ವಿಶೇಷವನ್ನ ವಿಶೇಷಣವಾಗಿ ಹೇಳಿದ್ದು. ಅರ್ಣವಾತ್ ಸಮುದ್ರಾತ್ ಅಂತ ಆಗ ತಗೊಂಡಾಗ ಎರಡು ಅರ್ಥ ಬೇರೆ ಬೇರೆ.
ಸರಿ.
ಉದ್ರೇಕಗೊಳ್ಳುವ, ಆ ಮನಸ್ಸಿನ ಏರಿಳಿತಕ್ಕೆ ಕಾರಣವಾಗುವಂಥದ್ದು ಸಮುದ್ರ, ಆದ್ರಿಂದಾಗಿ ಸಮ್ಯಕ್ ಉದ್ರೇಕಾತ್ ಸಮುದ್ರ.
ಹ್ಮ್.
ಅರ್ಣವ ಅಂತ ಬಂದಾಗ ಅದು ಆ ಅನೇಕ ನದಿ ದೇವತೆಗಳನ್ನ ತನ್ನೊಡಲಲ್ಲಿ ಇಟ್ಟುಕೊಂಡದ್ದು, ಮತ್ತೆ ಮುಖ್ಯವಾಗಿ ಅದರಲ್ಲೊಂದು ಅಗ್ನಿ ಇದೆ ಅರ್ಣವ ಅಂತ. ಆ ಅಗ್ನಿಯ ನೆಲೆ ಅದು. ಆದ್ರಿಂದಾಗಿ ಇನ್ನು ಬೇರೆ ಅರ್ಥ ಏನಾದ್ರೂ ಇರ್ಬೋದು. ಆ ಅರ್ಚನೀಯವಾದದ್ರಿಂದಾಗಿ ಅರ್ಣ, ಆ ಅರಂ ನುದತಿ ವರ್ತಯತಿ ಚ, ಸಮುದ್ರ ಸ್ನಾನ ಅನ್ನೋದು ಮಹಾಪಾಪ ಪರಿಹಾರಕ. ಆ ಅರ್ಥದಲ್ಲಿ ಭಗವಂತನ ಯಾವುದೋ ಒಂದು ವಿಶೇಷ ಸನ್ನಿಧಾನವನ್ನು ಆ ಶಬ್ದದಿಂದ ಹೇಳುವುದಿದೆ. ಹಾಗಾಗಿ ಅರ್ಣವ, ಸಮುದ್ರ ಅರ್ಣವಾತ ಅನ್ನೋದು ಎರಡು ಬೇರೆ ಬೇರೆ ಅಲ್ಲ, ಒಂದಕ್ಕೊಂದು ವಿಶೇಷಣವಾಗಿ ಬರುತ್ತೆ ಅಂತ ತಗೊಳ್ಬೋದು.
ಸರಿ ಸರಿ ಸರಿ.
ಇತ್ಯುಕ್ತ್ವಾ ಇತಿ ಉಕ್ತ್ವಾ ಲ್ಯಪ್ ತ್ವಾ ಪ್ರತ್ಯಯಾಂತಮವ್ಯಯಂ ಎಣ್ ಸಂಧಿ. ರಾಮನಾಮಾಂಕಂ ನಾವೆಲ್ಲಿ ಹೋದ್ವಿ? ಹಿಂದೋದ್ವಾ? ಹಾ, ಪ್ರಭಂಜನಾತ್ ಆ ಪಂಚಮಿ ವಿಭಕ್ತಿ ಏಕವಚನ. ಅಂಜನಾಯಾಮ್ ಸಪ್ತಮಿ ಏಕ, ಅಂಜನಾ ಸ್ತ್ರೀಲಿಂಗ. ಜಾತಃ ಅಹಂ ಪುಲ್ಲಿಂಗ ಪ್ರಥಮ ಏಕ, ಜಾತೋಹಂ ಪೂರ್ವರೂಪ ಸಂಧಿ. ಹನುಮಾನ್ ಹನುಮಾನ್ ಹನುಮಂತೌ ಹನುಮಂತಃ ಪ್ರಥಮ ವಿಭಕ್ತಿ ಏಕವಚನ ಪುಲ್ಲಿಂಗ. ಹರಿಹಿ ಪುಲ್ಲಿಂಗ ಪ್ರಥಮ ಏಕ. ಆ ತೀರ್ಣ ತೀರ್ಣಾರ್ಣವಃ ತೀರ್ಣಃ ಅರ್ಣವಃ ಯೇನ ಸಹ ಬಹುವ್ರೀಹಿ ಸಮಾಸ ಪುಲ್ಲಿಂಗ ಪ್ರಥಮ ಏಕ. ರಾಮಸ್ಯ ದೂತಃ ಪುಲ್ಲಿಂಗ ಪ್ರಥಮ ಏಕ. ಸತ್ಯಂ ಅದು ಕ್ರಿಯಾ ವಿಶೇಷಣ, ಸತ್ಯಂ ಪ್ರಾಪ್ತೋಸ್ಮಿ ಅಂತ ನಿಶ್ಚಯವಾಗಿಯೂ ಬಂದಿದ್ದೇನೆ ಅನ್ನುವ ಅರ್ಥದಲ್ಲಿ ದ್ವಿತೀಯ ವಿಭಕ್ತಿನೇ ಆಗತ್ತದು. ಆ ಪ್ರಾಪ್ತಃ ಪುಲ್ಲಿಂಗ ಪ್ರಥಮ ಏಕ. ಅಸ್ಮಿ ಲಟ್ ಉತ್ತಮ ಏಕ. ಶೋಭನೆ ಸಂಬೋಧನ ಪ್ರಥಮ ಸ್ತ್ರೀಲಿಂಗ. ನವನಿಧಿ ಅವರು ಹೇಳಿ. ಇತ್ಯುಕ್ತ್ವಾ ರಾಮನಾಮಾಂಕಂ
ಇತ್ಯುಕ್ತ್ವಾ ರಾಮನಾಮಾಂಕಂ ಇತ್ಯುಕ್ತ್ವಾ ರಾಮನಾಮಾಂಕಂ
ಪ್ರಾದಾದಂಗುಲೀಯಕಂ
ಸಾದಾ ಪ್ರಾದಾಂಗುಲೀಯಕಂ ಸಾ ಪ್ರಾದಾಂಗಲೀಯಕಂ
ಪ್ರಾದಾದಂಗುಲೀಯಕಂ
ಪ್ರಾದಾದಂಗುಲೀಯಕಂ
ಗ್ರಾಹ ಸಾನುರಾಗಂ ತತ್
ಜಗ್ರಾಹ ಸಾನುರಾಗಂ ತದ್ ಜಗ್ರಾಹ ಸಾನುರಾಗಂ ತದ್
ರಾಮ ರಾಮವಿ ರಾಮ ರಾಮಮಿವಾಗತಂ.
ರಾಮ ರಾಮಮಿವಾ ವಿಮಾಗತಂ ರಾಮ ರಾಮ ಮಿವಾಗತಂ.
ಹ್ಮ್ ಇತ್ಯುಕ್ತ್ವಾ ಹೀಗೆ ಹೇಳಿ, ರಾಮನಾಮಾಂಕಂ ಅಂಗುಲೀಯಕಂ ಸಪ್ರಾದಾತ್ ಸಹ ಹನುಮಂತನು ರಾಮನ ಗುರುತುಳ್ಳ ಉಂಗುರವನ್ನು ಸೀತೆಯ ಕೈಗೆ ಒಪ್ಪಿಸಿದ. ಪ್ರಾದಾತ್ ಚೆನ್ನಾಗಿ ಕೊಟ್ಟ ಅಂತ, ಆ ತಗೋ ಅಂತ ಕೊಡ್ಲಿಲ್ಲ, ಪ್ರ ಅದಾತ್ ಚೆನ್ನಾಗಿ ಗೌರವಯುತ, ಅದು ರಾಮನೇ ಭಾವ ಇರುತ್ತೆ ಅದರಲ್ಲಿ. ಸುಮ್ನೆ ಅವನಿಗೆ ಒಂದ್ ಕೆಲಸ ಆಗಿದೆ ನೋಡು, ನಿನ್ಗೇನೋ ಕೊಟ್ಟು ಕಳ್ಸ ತಗೋ ನೋಡು ಅಂತ ಅನ್ನೋ ತರ ಕೊಡ್ಲಿಲ್ಲ, ಬಹಳ ಗೌರವದಿಂದ ಕೊಟ್ಟ. ಅದನ್ನ ಅವಳು ಸಾನುರಾಗಂ ಜಗ್ರಾಹ, ಅವಳು ಅಷ್ಟೇ ಗೌರವದಿಂದ ಅದನ್ನು ತಗೊಂಡ್ಲು. ಯಾವಾಗ ನಾವು ಇನ್ನೊಬ್ಬರಿಗೆ ಗೌರವ ಕೊಡ್ತೇವೋ ಆವಾಗ ನಾವು ಕೂಡ ಅದ್ ಆ ಗೌರವವನ್ನು ಪಡ್ಕೊಳ್ಳುವಷ್ಟು ನಮಗೆ ಅರ್ಹತೆಯೂ ಬರುತ್ತೆ, ಅದು ತಾನಾಗಿ ಸಿಗುತ್ತೆ, ಅದು ಕೇಳಿ ಪಡೆಯುವಂಥದ್ದಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಏನ್ ಇನ್ವೆಸ್ಟ್ ಮಾಡ್ತೇವೋ ಅದು ನಮ್ಗೆ ವಾಪಸ್ ಸಿಗುತ್ತೆ. ಸರಿಯಾಗಿ ಇನ್ವೆಸ್ಟ್ ಮಾಡಿದ್ರೆ ಸರಿಯಾಗಿ ಸಿಗುತ್ತೆ, ಹೆಂಗೆಂಗೋ ಇನ್ವೆಸ್ಟ್ ಮಾಡಿದ್ರೆ ಹೆಂಗೆಂಗೋ ಸಿಗುತ್ತೆ. ಅದು ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ಗೌರವ ಇರ್ಬೋದು, ದುಡ್ಡು ಇರ್ಬೋದು. ಇನ್ವೆಸ್ಟ್ ಮಾಡಿದಾಗ ದುಡ್ಡು ಬರುತ್ತೆ, ಇನ್ವೆಸ್ಟ್ ಮಾಡಿದಾಗ ಸಂಪತ್ತು, ಲಾಭ, ನೆಮ್ಮದಿ, ಕೃಷ್ಣ ಪ್ರೀತಿ ಎಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ಸಾನುರಾಗಂ ಅತ್ಯಂತ ಪ್ರೀತಿಯಿಂದ ಆಕೆ ಜಗ್ರಾಹ. ಯಾರು ಜಗ್ರಾಹ? ರಾಮಾ ಜಗ್ರಾಹ. ಕಿಂ ಜಗ್ರಾಹ? ಕಂ ಜಗ್ರಾಹ? ರಾಮಂ ಜಗ್ರಾಹ.
ರಾಮಮಿವ ಆಗತಂ, ರಾಮನೇ ಬಂದಿದ್ದಾನೆ ನನ್ನ ಕೈಯೊಳಗೆ, ರಾಮನೇ ನನ್ನನ್ನ ಸಮಾಧಾನ ಮಾಡ್ಲಿಕ್ಕೋಸ್ಕರ ಈ ರೂಪದಿಂದ ನನ್ನ ಮುಂದೆ ನೆಲೆಸಿದ್ದಾನೆ ಅನ್ನುವ ಅತ್ಯಂತ ಗಾಢವಾದ ಪ್ರೀತಿಯ ಭಾವ ಆ ಅಂಗುಲಿಯಕದಲ್ಲಿ ಅವಳಿಗೆ ಕಾಣಿಸಿತು. ಹಾಗಾಗಿ ಶ್ರೀರಾಮಚಂದ್ರನ ಅಸ್ತಿತ್ವವನ್ನೇ ಮತ್ತೆ ಪಡೆದೆ ಅನ್ನುವಷ್ಟು ಆ ಸಂತೋಷಕ್ಕೊಳಗಾದ್ಲು. ಹ್ಮ್ ಇತ್ಯುಕ್ತ್ವಾ ಇತಿ ಉಕ್ತ್ವಾ ಯಣ್ ತ್ವಾ ಪ್ರತ್ಯಯಾಂತ ಶಬ್ದ ಪ್ರತ್ಯಯಾಂತಮವ್ಯಯಂ ಸ ರಾಮನಾಮಾಂಕಂ ಶ್ರೀರಾಮಸ್ಯ ರಾಮ ಶ್ರೀರಾಮನಾಮ ಆ ಶ್ರೀ ಇಲ್ಲ ಅಲ್ಲಿ ರಾಮನಾಮ ಅಂಕಃ ಯಸ್ಮಿನ್, ರಾಮನಾಮ ಅಂಕಃ, ಅಂಕ ಅಂದ್ರೆ ಚಿಹ್ನೆ, ಯಸ್ಮಿನ್ ಸಹ ರಾಮನಾಮಾಂಕಃ ತಂ ರಾಮನಾಮಾಂಕಂ ಅಂದ್ರೆ ಅಂಗುಲೀಯಕಂ, ಯಸ್ಯ ಯಸ್ಮಿನ್ ತತ್, ಅದು ಚಿಹ್ನೆ ಅಂತ ಅನ್ನೋದು ನಮಗೆ ಚಿಹ್ನ ಅಂತಿದ್ರೆ ಆಗುತ್ತೆ ಅಲ್ಲ, ಚಿಹ್ನ ಚಿಹ್ನೆ ಚಿಹ್ನೆ ಅಲ್ಲೂ ಹಾಗೆ ಆಗುತ್ತೆ, ಅಂಕ ಮಂಕೆ ಅಂಕ. ಪ್ರಾದಾತ್ ಸಹ ಪುಲ್ಲಿಂಗ ಪ್ರಥಮ ಏಕ, ಅದಾತ್ ಲಂಗ್ ಲುಂಗ್ ಪ್ರಥಮ ಹ್ಮ್ ಪ್ರಥಮ ಏಕ, ಲಂಗಲ್ಲಿ ಅದದಾತ್ ಆಗುತ್ತೆ. ಅಂಗುಲೀಯಕಂ ದ್ವಿತೀಯ ವಿಭಕ್ತಿ ಏಕವಚನ, ಜಗ್ರಾಹ ಗ್ರಹ ಉಪಾದಾನೆ ಆ ಲಿಟ್ ಪ್ರಥಮ ಏಕ, ಸಾನುರಾಗಂ ಅನುರಾಗೇಣ ಸಹಿತಂ ಸಾನುರಾಗಂ, ಆ ಅದು ಸಾನುರಾಗ ಅನ್ನೋದು ಜಗ್ರಾಹ ಅನ್ನೋದಕ್ಕೆ ಕ್ರಿಯಾ ವಿಶೇಷಣವಾಗಿ ಬಂದಿದೆ. ತತ್ ಅಂಗುಲೀಯಕಂ ಅಂತ ಅರ್ಥ, ಅದನ್ನು ಅಂಗುಲೀಯಕವನ್ನು. ರಾಮ ಸ್ತ್ರೀಲಿಂಗ ಪ್ರಥಮ ಏಕ, ರಮಾ ರಾಮ ಅಂತ ಎರಡು ಸೀತೆಗೆ ಹೆಸರು ಅಥವಾ ಲಕ್ಷ್ಮಿಗೆ ಹೆಸರು, ರಾಮ ಅದು ಪುಲ್ಲಿಂಗದ ಹೆಸರು. ರಾಮಂ ದ್ವಿತೀಯ ಏಕ ಇವ ಅವ್ಯಯ, ಆಗತಂ ರಾಮಂ ಅನ್ನೋದನ್ನ ಹೇಳುವುದಾದ್ರಿಂದ ಅದು ಕೂಡ ದ್ವಿತೀಯ ಭಕ್ತಿ ಏಕವಚನ. ವಾರಣಿಯವರು ಹೇಳಿ. ಪ್ರತ್ಯಯಂ ಪ್ರಾಪ್ಯ ಸಾ ಪ್ರೀ ಪ್ರೀತಾ. ಇಲ್ವಾ? ಹೇಳ್ತಿ ಹ್ಮ್
ಪ್ರತ್ಯಯಂ ಸಾ ಪ್ರೀತಾ.
ಹೇಳಿ.
ಪ್ರತ್ಯಯಂ ಪ್ರಾಪ್ಯ ಸಾ ಪ್ರೀತಾ.
ಪ್ರತ್ಯಭಾಷತ ಮಾರುತಿಂ.
ಪ್ರತ್ಯಭಾಷತ ಮಾರುತಿಂ ಪ್ರತ್ಯಭಾಷತ ಮಾರುತಿಂ.
ವೀರೋಸಿ ರಾಮದೂತೋಸಿ
ವೀರೋಸಿ ರಾಮದೂತೋಸಿ ವೀರೋಸಿ ರಾಮದೂತೋಸಿ
ಪ್ರಾಜ್ಞೋಸಿ ತ್ವಂ ಹರೀಶ್ವರ.
ಪ್ರಾಜ್ಞೋಸಿ ತ್ವಂ ಹರೀಶ್ವರ ಪ್ರಾಜ್ಞೋಸಿ ತ್ವಂ ಹರೀಶ್ವರ.
ಹ್ಮ್ ಸೀತಾ ಪ್ರತ್ಯಯಂ ಪ್ರಾಪ್ಯ, ಇದು ರಾಮನದ್ದೇ ನಿಶ್ಚಯ ಆಗಿ ಇವನು ರಾಮದೂತನೇ ಅನ್ನುವುದು ನಿರ್ಧಾರವಾಗಿ ಪ್ರತ್ಯಯಂ ಪ್ರಾಪ್ಯ ಪ್ರೀತಾ, ಸಮಾಧಾನ ಆಯ್ತು, ತೃಪ್ತಿ ಆಯ್ತು ಅವಳಿಗೆ. ಪ್ರೀತಾ ಮಾರುತಿಂ ಪ್ರತ್ಯಭಾಷತ, ಮಾರುತಿಯನ್ನ ಕುಡಿದು ಮಾತನಾಡಿದ್ರು. ಪ್ರತಿ ಪ್ರತಿ ಉತ್ತರವನ್ನ, ಅಂದ್ರೆ ಮಾರುತಿ ಏನ್ ಹೇಳಿದ್ನೋ ಆ ಮಾರುತಿ ಹೇಳಿದ್ದಕ್ಕೆ ಪ್ರತ್ಯುತ್ತರವಾಗಿ ಸೀತೆಯನ್ನ ಆ ಸೀತೆಯೇ ಮಾರುತಿಯನ್ನ ಕುರಿತು ಮಾತಾಡ್ತಾಳೆ. ಏನು ಅಂತ? ವೀರೋಸಿ, ರಾಮದೂತೋಸಿ, ಪ್ರಾಜ್ಞೋಸಿ, ಮೂರು ಕೂಡ ಅತ್ಯಂತ ಅಂದ್ರೆ ಒಂದು ಕಾರ್ಯಭಾರದ ಆ ಹಿಡಿದ ಕೆಲಸವನ್ನು ಮುಗಿಸುವ ಗುಣ. ಮತ್ತೆ ಇಷ್ಟು ಇದ್ರೂ ನಾನು ರಾಮದೂತ ಅಂತ ರಾ ಒಡೆಯನ ಬಗ್ಗೆ ಇರುವ ಪ್ರೀತಿ. ಆಮೇಲೆ ತಿಳುವಳಿಕೆ ಇಲ್ಲದೆ ಅಲ್ಲ, ಕೆಲವರು ದೂತ ಅಂದ್ರೆ ಯಜಮಾನ ಹೇಳಿದ್ರೆ ಮಾಡ್ತೀವಿ ಅಷ್ಟೇ, ನಮ್ಗೇನು ಗೊತ್ತಾಗಲ್ಲ. ಅವ್ರು ಅದನ್ನ ಹೇಳಿಲ್ಲ, ಅದನ್ನ ಮಾಡ್ಲಿಲ್ಲ ಅಂತ. ರಾಮ ಹೇಳಿದ ಸೀತೆಯನ್ನು ನೋಡಿ ಸೀತೆಗೆ ರಾಮ ಬರ್ತಾನೆ ಅಥವಾ ರಾಮನ ಆ ಬಗ್ಗೆ ಆಕೆ ವ್ಯಥೆಗೆಟ್ಟು ಅಯ್ಯೋ ರಾಮ ಬರ್ಲಿಲ್ಲ ಅಂತ ದುಸ್ಥಿತಿಗೆ ಒಳಗಾಗ್ಬಾರ್ದು, ಅದನ್ನು ತಿಳಿಸಿ ಬಾ ಅಂತ. ಇವನು ಹೋಗಿ ಈ ಬೂದಿ ಹಚ್ಕೊಂಡ್ ಬಂದ ಇಡೀ ಲಂಕೆದ್ದು, ಸರಿ ಪಾಠ ಕೊಟ್ಟು ಬಂದ. ಹಾಗಾಗಿ ಅದನ್ನ ಅವಳು ಹೇಳುದು ಪ್ರಾಜ್ಞೋಸಿ, ಏನ್ ಮಾಡ್ಬೇಕು ಅಂತ ಯಜಮಾನನಿಗೆ ಯಜಮಾನ ಹೇಳದೇ ಇದ್ರು ಯಜಮಾನ ಇದನ್ನೇ ಹೇಳ್ತಾನೆ ಅಂತ ಊಹಿಸಿ ಮಾಡುದುಂಟಲ್ಲ, ಅದು ಪ್ರಾಜ್ಞರ ಲಕ್ಷಣ. ಹಾಗೆ ಪ್ರಾಜ್ಞ ಅಂತ ಅನ್ನೋದು ತುಂಬಾ ಪುಸ್ತಕ ಓದಿ ಬಂದಿದೆ ಅಂದ್ರೆ ಅದು ಪಾಂಡಿತ್ಯ ಅಂತ ಶಬ್ದ ನಾವು ಬಳಸ್ತೀವಿ, ಆದ್ರೂ ಅದು ನಿಶ್ಚಯ ಶಬ್ದ ಅಲ್ಲ, ಅದು ಕೇವಲ ಒಂದು ಹಾ ತತ್ಕಾಲ. ಇವತ್ತಿಗೆ ನಾವು ಎಷ್ಟೋ ಶಬ್ದಗಳನ್ನು ಹಾಗೆ ಸಂಕೋಚ ಮಾಡಿದೀವಿ. ಆ ಅತೀತಾನಾಗತ ಜ್ಞಾನಿ ಅಂತ ಆ ಶಬ್ದವನ್ನು ಹೇಳುದು ದೀರ್ಘಕಾಲದ ದೂರದರ್ಶಿತ್ವ, ದೀರ್ಘದರ್ಶಿತ್ವ ಎರಡು ಇದ್ದು ಹೇಳಬೇಕು ಅಂತ. ನೀನು ಅಂತ ಒಂದು ಪ್ರಾಜ್ಞ ಅಂದ್ರೆ ಸರಿಯಾಗಿ ವಿಷಯವನ್ನ ನೀನು ತಿಳಿದಿದ್ದಿ. ಹರೀಶ್ವರ ಅಂತ ಸಂಬೋಧನೆ. ಹೇ ಹರೀಶ್ವರ, ತ್ವಂ ಪ್ರಾಜ್ಞೋಸಿ ವೀರೋಸಿ ರಾಮದೂತೋಸಿ. ಇದು ಸೀತೆ ಹನುಮಂತನ ಕುರಿತಾಗಿ ಹೇಳಿದ ಮಾತು. ಪ್ರತ್ಯಯಂ ತಿಳಿವನ್ನು, ಪ್ರತ್ಯಯ ತಿಳಿವು, ಪ್ರತ್ಯಯಂ ದ್ವಿತೀಯ ಭಕ್ತಿ ಏಕವಚನ ಪುಲ್ಲಿಂಗ. ಪ್ರಾಪ್ಯ ಹೊಂದಿ, ಯ ಪ್ರತ್ಯಯಂತಮವ್ಯಯಂ. ಸಾ ಪ್ರೀತ ಸ್ತ್ರೀಲಿಂಗ ಪ್ರಥಮ ಏಕ. ಪ್ರತ್ಯಭಾಷತ ಅಭಾಷತ ಭಾಷವ್ಯಕ್ತಾಯಾಂ ವಾಚಿ, ಅದರ ಲಂಗ್ ಪ್ರಥಮ ಏಕ. ಮಾರುತಿಂ ದ್ವಿತೀಯ ಏಕ. ವೀರೋಸಿ ವೀರಃ ಅಸಿ ವೀರೋಸಿ ಅಸಿ ಆ ಲಟ್ ಮಧ್ಯಮ ಏಕ, ವೀರಃ ಅಸಿ ವೀರೋಸಿ, ಹಾಗೆ ರಾಮದೂತೋಸಿ ಪ್ರಾಜ್ಞೋಸಿ ಎಲ್ಲವೂ ಕೂಡ ಪುಲ್ಲಿಂಗ ಪ್ರಥಮ ಏಕ, ಎಲ್ಲ ಕಡೆಯಲ್ಲೂ ಪೂರ್ವರೂಪ ಸಂಧಿ, ಎಲ್ಲ ಕಡೆಯಲ್ಲೂ ಮಧ್ಯಮ ಪುರುಷ ಏಕವಚನ, ಅಸ್ತಿ ಶಬ್ದ ಅಸ್ತಿ ಅಂತ ಲಟ್ ಲಕಾರದ ಪ್ರಥಮ ಪುರುಷ ಏಕವಚನ, ತ್ವಂ ಪ್ರಥಮ ಪುರುಷ ಏಕವಚನ, ಯುಷ್ಮತ್ ಶಬ್ದದ ರೂಪ, ಹರೀಶ್ವರ ಹರಿಣಾಮೀಶ್ವರ ಸಂಬೋಧನ ಪ್ರಥಮ. ಮುಂದೆ ಹ್ಮ್ ಶ್ಲೋಕ ಓದೋಣ, ನಾಳೆ ಅರ್ಥಾನುಸಂಧಾನ ಮಾಡೋಣ. ಸ್ಮಿತಾ ಅವ್ರು ಹೇಳಿ. ಕಚ್ಚಿತ್ ಪಾಲಯತೆ ಲೋಕಾನ್ ಪಾಲಯತೆ ಲೋಕಾನ್
ಕಚ್ಚಿತ್ ಪಾಲಯತೆ ಲೋಕಾನ್ ಕಚ್ಚಿತ್ ಪಾಲಯತೆ ಲೋಕಾನ್.
ಲೋಕಾನ್ ರಾಮ ಸೌ ಸಾರಿ ರಾಮ ಸೌಮಿತ್ರಿಣಾ ಸಹ ಸಾರಿ ರಾಮ ಸೌಮಿತ್ರಿಣಾ ಸಹ
ರಾಮಃ ಸೌಮಿತ್ರಿಣಾ ಸಹ ರಾಮಃ ಸೌಮಿತ್ರಿಣಾ ಸಹ.
ವಿದೇಶ್ಯತಿ ಕಾಕುತ್ಸ್ಥ ವಿದೇಶ್ಯತಿ ಕಾಕುತ್ಸ್ಥ
ಕಚ್ಚಿದ್ದೇಶ್ ಕಚ್ಚಿದೇಷ್ಯತಿ ಕಾಕುತ್ಸ್ಥಃ ಕಚ್ಚಿದೇಷ್ಯತಿ ಕಾಕುತ್ಸ್ಥಃ.
ಮಾ ಹ್ಮ್ ಮಾಮಲೇದಂ ವಚೋಬ್ರವೀತ್ ಮಾಮಲೇದಂ ವಚೋಬ್ರವೀತ್.
ಕಚ್ಚಿನ್ಮಾಂ ಅಲ್ವಾ?
ಎಲ್ಲಿದೆ ಆ ಶ್ಲೋಕ ಮುಂದೆ?
ಕಚ್ಚಿನ್ಮಾಂ ಪ್ರತಿನೇಷ್ಯತಿ
ಎಲ್ಲಿದೆ ಆ ಶ್ಲೋಕ ಮುಂದೆ? ಪ್ರತಿನೇಷ್ಯತಿ ಪ್ರತಿನೇಷ್ಯತಿ.
ಕಚ್ಚಿನ್ಮಾಂ ಪ್ರತಿನೇಷ್ಯತಿ ಕಚ್ಚಿನ್ಮಾಂ ಪ್ರತಿನೇಷ್ಯತಿ.
ಖಂಡಿತ ನನ್ನ ರಾಮಚಂದ್ರ ಆ ಕರ್ಕೊಂಡು ಹೋಗ್ತಾನಲ್ವಾ ಅನ್ನುವ ಭಾವವನ್ನ ಅವಳು ಅಭಿವ್ಯಕ್ತಿ ಮಾಡ್ತಾ ಇದ್ದಾಳೆ. ಲೋಕವನ್ನೇ ಪಾಲಿಸುವ ಶ್ರೀರಾಮಚಂದ್ರ ಸೌಮಿತ್ರಿಣ ಸಹ ಲಕ್ಷ್ಮಣನೊಂದಿಗೆ ಕೂಡಿಕೊಂಡು ಲೋಕವನ್ನೇ ಪಾಲಿಸುವಂತಹ ರಾಮಚಂದ್ರ ನನ್ನನ್ನ ನೋಡ್ಕೊಳ್ತಾನಲ್ವಾ, ಕಚ್ಚಿದೇಶ್ಯತಿ ಖಂಡಿತ ಬರ್ತಾನಲ್ವಾ, ಕಾಕುತ್ಸ್ಥಃ ಅಂದ್ರೆ ಅದು ಡೌಟ್ ಅಲ್ಲ, ಬರ್ತಾನಲ್ವಾ ಅಂತ ಅವಳಿಗೆ ವಿಶ್ವಾಸ ಅದು. ಆ ಕಚ್ಚಿನ್ಮಾಂ ಪ್ರತಿನೇಷ್ಯತಿ, ಖಂಡಿತ ನನ್ನನ್ನು ಇಲ್ಲಿಂದ ಇಲ್ಲಿಗೆ ಬರ್ತಾನೆ, ಇಲ್ಲಿಂದ ನೇಷ್ಯತಿ ಪ್ರತಿನೇಷ್ಯತಿ. ನಯತಿ ಅಂದ್ರೆ ಆ ತಗೊಂಡು ಹೋಗ್ತಾನೆ, ಪ್ರತಿನೇಷ ಅಂದ್ರೆ ಮರಳಿ ತಗೊಂಡು ಹೋಗ್ತಾನೆ ಅಂತ. ಹೀಗೆ ಕಚ್ಚಿತ ಅನ್ನೋದು ಅವ್ಯಯ ಅದು.
ಇಡೀ ಲೋಕವನ್ನ ಪಾಲಿಸುವ ಶ್ರೀರಾಮಚಂದ್ರ ಲಕ್ಷ್ಮಣನ ಜೊತೆಗೆ ಇಲ್ಲಿಗೆ ಬರ್ತಾನಲ್ವಾ, ಕಾಕುತ್ಸ್ಥ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾನಲ್ವಾ ಅಂತ ಪ್ರಶ್ನೆ ಕೇಳಿದ್ನು. ಕಚ್ಚಿತ್ ಅವ್ಯಯ ಪಾಲಯತೆ ಲಟ್ ಪ್ರಥಮ ಏಕ ಪಾಲರಕ್ಷಣೆ. ರಾಮಃ ಲೋಕಾನ್ ಪ್ರಥ ದ್ವಿತೀಯ ಬಹು ರಾಮಃ ಪುಲ್ಲಿಂಗ ಪ್ರಥಮ ಏಕ ಸೌಮಿತ್ರಿಣ ತೃತೀಯ ಏಕ ಸಹ ಅವ್ಯಯ. ಕಚ್ಚಿದೇಷ್ಯತಿ ಕಚ್ಚಿತ್ ಏಷ್ಯತಿ ಕಚ್ಚಿದೇಷ್ಯತಿ ಜಸ್ತ್ವ ಏಷ್ಯತಿ ಇಣಗತೌ ಲೃಟ್ ಪ್ರಥಮ ಏಕ ಕಚ್ಚಿತ್ ಮತ್ತೆ ಮಾಂ ದ್ವಿತೀಯ ಏಕ ಕಚ್ಚಿನ್ ಮಾಂ ಅನುನಾಸಿಕ ಸಂಧಿ ಪ್ರತಿನೇಷ್ಯತಿ ಪ್ರತಿನೇಷ್ಯತಿ ಮತ್ತು ಇದು ಕೂಡ ಹಾಗೇನೆ ಲೃಟ್ ನಯತಿ ಅನ್ನೋದಕ್ಕೆ ನೇಷ್ಯತಿ ಲೃಟ್ ಪ್ರಥಮ ಏಕ ಪ್ರತಿ ಉಪಸರ್ಗ ಪೂರ್ವಕ. ಸರಿ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣಮಸ್ತು. ಸೈಡಿಗೆ ತಿರ್ಕೊಂಡ್ಬಿಡ್ತು.